ನೋಡಿ, ಮನ್ವಿತಾ ಟೇಸ್ಟ್ ನೋಡ್ತಾ ಇದ್ದಾಳೆ. ಹೇಗಾಗಿದಾ? ಸೂಪರ್. ಅಂಗಡಿಯಿಂದ ತಂದಾಗಿದೆಯಾ? ಅದಕ್ಕಿಂತ ಟೇಸ್ಟ್. ಹೌದಾ? vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. 3-4 ದಿನದಿಂದ ನಾನು ವೀಡಿಯೋ ಹಾಕಿರಲಿಲ್ಲ. ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ ಅನಿಸಿತು. ಹಾಗಾಗಿ 4 ದಿವಸ ನಾನು ವೀಡಿಯೋ ಹಾಕಿರಲಿಲ್ಲ. ಇವತ್ತು ವೀಡಿಯೋ ಹಾಕ್ತಾ ಇದ್ದೇನೆ. ತುಂಬ ಮಂದಿ ಕಾಯ್ತಾ ಇತ್ತು. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಕೂಡ ಇತ್ತು, ಅದೇ ರೀತಿ ಸ್ವಲ್ಪ ಬೇರೆ ಕೆಲಸ ಕೂಡ ಇತ್ತು. ಹಾಗಾಗಿ ನಾನು ವೀಡಿಯೋಸ್ ಹಾಕಲಿಲ್ಲ, ಅಂದರೆ ವೀಡಿಯೋ ಮಾಡಲಿಕ್ಕೇ ಹೋಗಲಿಲ್ಲ. ಸ್ವಲ್ಪ ಮೊಬೈಲ್ನಿಂದ ದೂರ ಇರೋಣ ಅಂತ ಅನಿಸಿತು. ಹಾಗಾಗಿ ಮೊಬೈಲ್ ಯೂಸೇ ಮಾಡಲಿಲ್ಲ. ಶಾರ್ಟ್ ವೀಡಿಯೋಸ್ ಮಾತ್ರ ಹಾಕ್ತಿದ್ದೆ. ಹಾಗೆ ಕೆಲವರು ನನ್ನ ವೀಡಿಯೋಸನ್ನು ಹುಡುಕ್ತಿದ್ರು. ಹಾಗಾಗಿ ಇವತ್ತಿನಿಂದ ವೀಡಿಯೋಸ್ ಹಾಕ್ತೇನೆ. ನಾನು ಸ್ವಲ್ಪ ಮೊಬೈಲ್ನಿಂದ ದೂರ ಇರೋಣ ಅಂತೇಳಿ 4 ದಿವಸ ನಾನು ವೀಡಿಯೋಸೇ ಮಾಡಿರಲಿಲ್ಲ. ಹಾಗೆ ಇವತ್ತು ವೀಡಿಯೋಸ್ ಮಾಡ್ತಾಯಿದ್ದೇನೆ. ಹಾಗೆಯೇ ನನ್ನ ವಾಯ್ಸ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಅಂದರೆ ಸ್ವಲ್ಪ ಕಫ ಪ್ರಾಬ್ಲಮ್ ಇದ್ದ ಕಾರಣ ವಾಯ್ಸ್ ಕೂಡ ಚೇಂಜ್ ಆಗಿದೆ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋಸನ್ನು ನೋಡೋದಾದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವೀಡಿಯೋನ ಇವಾಗ ಸ್ಟಾರ್ಟ್ ಮಾಡಿದ್ದೇನೆ. ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು, ಅನ್ನ ಎಲ್ಲ ರೆಡಿಯಾಗಿದೆ. ಹಾಗೆಯೇ ನಿನ್ನೆ ನಾವು ಸಾಯಂಕಾಲ ಮರಗೆಣಸನ್ನು ಅಗ್ದಿದ್ದೆವು. ತುಂಬ ಮರಗೆಣಸು ಸಿಕ್ಕಿದೆ. ಅದು ಕೂಡ ಒಂದು ತುಂಬಾ ದೊಡ್ಡದಾದ ಮರಗೆಣಸು ಕೂಡ ಸಿಕ್ಕಿದೆ. ಅದನ್ನು ನಾನು ನಿಮಗೆ ತೋರಿಸ್ತೇನೆ. ಹಾಗೆ ಇವಾಗ ಅದರಿಂದ ಒಂದು ಪದಾರ್ಥ ಮಾಡಬೇಕು. ಇವಾಗ ನಾನು ನಿಮಗೆ ತೋರಿಸ್ತೇನೆ ಎಷ್ಟು ದೊಡ್ಡ ಮರಗೆಣಸು ಸಿಕ್ಕಿದೆ ಅಂತೇಳಿ. ನೋಡಿ, ಎಷ್ಟು ದೊಡ್ಡ ಮರಗೆಣಸು. ಅದು ತಂದು ಇಡುವಾಗಲೇ ನೋಡಿ ಒಡೆದೋಗಿದೆ ಇಲ್ಲಿ. ಇವಾಗ ಇದರಿಂದ ಪದಾರ್ಥ ಮಾಡಬೇಕು. ಹಾಗೆಯೇ ಬೇರೆ ಎಲ್ಲ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ನೋಡಿ ಯಾವ ಥರ ಒಳಗಡೆ ಅಂದರೆ ಬೆಳೆದು ಬೆಳೆದು ಟೊಳ್ಳಾಗಿದೆ ಒಳಗಡೆ. ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗ ಇದನ್ನು ಕಟ್ ಮಾಡಿ ಇದರ ಸಿಪ್ಪೆನೆಲ್ಲ ತೆಗಿತೇನೆ ನಾನು. ತುಂಬಾ ಚೆನ್ನಾಗಿದೆ. ಇವಾಗ ಇದರ ಹೊರಗಿನ ಸಿಪ್ಪೆಯನ್ನು ನಾನು ತೆಗಿತೇನೆ. ಆಮೇಲೆ ತೊಳೆದು ಕಟ್ ಮಾಡೋದು. ಸಿಪ್ಪೆ ನೋಡಿ. ನೋಡಿ, ಮರಗೆಣಸನ್ನು ಕಟ್ ಮಾಡಿ ಒಂದು ಕರಿ ಮಾಡಿದೆ. ಹಾಗೆಯೇ ಮರಗೆಣಸಿದ್ದು ಹಪ್ಪಳ ಮಾಡೋಣ ಅಂತೇಳಿ ಇಲ್ಲಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಬೇಯ್ತಾ ಬಂತು. ಗೆಣಸು ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಹಪ್ಪಳ ಮಾಡಬೇಕು ಅಂತೇಳಿ ಬೇಯಿಸಿಕೊಂಡಿದ್ದೇವೆ. ಇವಾಗ ಇದನ್ನು ಗ್ರೈಂಡ್ ಮಾಡಬೇಕು. ಇವಾಗ ಹಪ್ಪಳ ಮಾಡಲಿಕ್ಕೆ ನಾನಿಲ್ಲಿ ಮರಗೆಣಸನ್ನು ಕಡೆದು ತಗೊಳ್ತಾ ಇದ್ದೇನೆ. ಇದಕ್ಕೆ ನಾನು ಸ್ವಲ್ಪ ಮೆಣಸಿನ ಹುಡಿಯನ್ನು ಹಾಕ್ತೇನೆ. ಹಾಗೆಯೇ ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಇದನ್ನು ಕಡೆಯುವುದು.
ಹಪ್ಪಳ ಮಾಡಲಿಕ್ಕೆ ಕಡ್ದಾಯಿತು. ಇಷ್ಟು ಹಿಟ್ಟು ಸಿಕ್ಕಿದೆ ಮರಗೆಣಸಿದ್ದು. ಇವಾಗ ಸಾಯಂಕಾಲ ಆಯಿತು, ಹಾಗಾಗಿ ಇವಾಗ ನಾವು ಹಪ್ಪಳ ಮಾಡೋದಿಲ್ಲ. ಇದನ್ನು ಹೀಗೇನೆ ಫ್ರಿಜ್ಜಲ್ಲಿ ಇಟ್ಟು ನಾಳೆ ಬೆಳಿಗ್ಗೆ ಮತ್ತೆ ಹಪ್ಪಳ ಮಾಡಿ ಒಣ ಹಾಕೋದು. ಅಂದರೆ ಇವಾಗ ಹಾಕಿದರೆ ಅದು ಒಣಗುವುದಿಲ್ಲ ಅಲ್ಲ, ಹಾಗಾಗಿ. ಹಾಗೇ ಇನ್ನೂ ಕೂಡ ಸ್ವಲ್ಪ ಇದೆ ಮರಗೆಣಸು ಬೇಯಿಸಿದ್ದು, ಅದರಿಂದ ಇವಾಗ ಅಂಬಡೆ ಮಾಡೋಣ ಅಂತೇಳಿ. ಇವಾಗ ನೋಡಿ, ಮರಗೆಣಸನ್ನು ಈ ಥರ ಸ್ಮ್ಯಾಶ್ ಮಾಡಿ ತಗೊಂಡಿದ್ದೇನೆ. ಇವಾಗ ಇದಕ್ಕೆ ಬೇಕಾದ ಮಸಾಲವನ್ನು ರೆಡಿ ಮಾಡ್ತೇನೆ. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಹಾಗೆ ಎಣ್ಣೆಗೆ ನಾನು ಸ್ವಲ್ಪ ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಸಾಸಿವೆ ಸಿಡಿಯಿತು, ಸ್ವಲ್ಪ ನಾನು ಜೀರಿಗೆಯನ್ನು ಹಾಕ್ತೇನೆ. ಜೀರಿಗೆ ಕೂಡ ಸಿಡೀತಾ ಇದೆ. ನೀರುಳ್ಳಿ ಹಾಕ್ತೇನೆ. ಇವಾಗ ಸ್ವಲ್ಪ ಇದನ್ನು ಬಾಡಿಸಿಕೊಳ್ಬೇಕು. ಫ್ರೈ ಮಾಡಬೇಕು ಅಂತ ಏನಿಲ್ಲ, ಹಸಿ ವಾಸನೆ ಹೋಗುವ ತನಕ ಇದನ್ನು ಈ ಥರ ಬಾಡಿಸಿಕೊಂಡ್ರೆ ಆಯಿತು. ಸ್ವಲ್ಪ ಕಾಯಿಮೆಣಸು ಹಾಗೂ ಶುಂಠಿಯನ್ನು ಹಾಕಿ ನಾನು ಫ್ರೈ ಮಾಡ್ತೇನೆ. ಈಗ ಇದಕ್ಕೆ ಸ್ವಲ್ಪ ಅರಸಿನವನ್ನು ಹಾಕ್ತೇನೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತೇನೆ, ಸ್ವಲ್ಪ. ಈಗ ನಾನು ಸ್ಮ್ಯಾಶ್ ಮಾಡಿಟ್ಟಂತಹ ಮರಗೆಣಸನ್ನು ಹಾಕ್ತೇನೆ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದೆ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ತಣ್ಣಗಾದ ಮೇಲೆ ಉಂಡೆ ಕಟ್ಟಿ ನಾವು ಅಂಬಡೆಯನ್ನು ಮಾಡೋದು. ಇದು ಇನ್ನು ಇದು ಇವಾಗ ತಣ್ಣಗಾಗಲಿ. ಇವಾಗ ಮರಗೆಣಸಿನ ಅಂಬಡೆ ಮಾಡಲಿಕ್ಕೆ ಮಸಾಲವನ್ನೆಲ್ಲ ರೆಡಿ ಮಾಡಿ ಆಯಿತು. ಇವಾಗ ಹಾಲು ಕರೀಲಿಕ್ಕೆ ಕೂಡ ಟೈಮ್ ಆಯಿತು. ಹಾಗೆ ಇದನ್ನು ಹಾಗೇನೆ ಬಿಟ್ಟು ಇವಾಗ ನಾನು ಹಾಲು ಕರೀಲಿಕ್ಕೆ ಹೋಗ್ತೇನೆ. ಇವಾಗ ಹಾಲು ಕರೆದಾಯಿತು. ಇನ್ನು ಡೈರಿಗೆ ಕೊಂಡೋಗ್ಲಿಕ್ಕೆ ಸ್ವಲ್ಪ ಟೈಮ್ ಇದೆ. ಇವತ್ತು ನಾನೇ ಕೊಂಡೋಗಬೇಕು ಡೈರಿಗೆ, ಜಾನ್ ಅವರು ಹೊರಗಡೆ ಹೋಗಿದ್ದಾರೆ. ಹಾಗೆ ಅಷ್ಟರೊಳಗೆ ನಾನು ಅಂಬಡೆ ಮಾಡಲಿಕ್ಕೆ ಬೇಕಾದಂಥ ಹಿಟ್ಟನ್ನು ರೆಡಿ ಮಾಡ್ತೇನೆ. ಇಲ್ಲಿ ಸ್ವಲ್ಪ ಕಡಲೆ ಹಿಟ್ಟನ್ನು ತೊಗೊಳ್ತೇನೆ. ಇಲ್ಲಿ 2 ಕಪ್ ಆಗುವಷ್ಟು ನಾನು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೇನೆ. ಹಾಗೆಯೇ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತೇನೆ. ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತದೆ ಅಂತೇಳಿ ಮಾತ್ರ, ಆಪ್ಷನಲ್ಲಿ ಬೇಕಿದ್ದರೆ ಮಾತ್ರ. ಸ್ವಲ್ಪ ಜೀರಿಗೆ ಹಾಕ್ತೇನೆ. ಸ್ವಲ್ಪ ಮೆಣಸಿನ ಹುಡಿ 1 ಟೀ ಸ್ಪೂನ್ ಆಗುವಷ್ಟು. ಸ್ವಲ್ಪ ಹಿಂಗನ್ನು ಹಾಕ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು.
ಗಂಟಿಲ್ಲದ ಹಾಗೆ ಇದನ್ನು ನಾವು ಮಿಕ್ಸ್ ಮಾಡಿಕೊಳ್ಬೇಕು. ಹಿಟ್ಟು ರೆಡಿ ಆಯಿತು. ಎಷ್ಟು ದಪ್ಪ ಇರಬೇಕು ಹಿಟ್ಟು. ಮರಗೆಣಸಿದ್ದು ಮಸಾಲೆ ಕೂಡ ರೆಡಿ ಆಯಿತು, ಅದೇ ರೀತಿ ಹಿಟ್ಟು ಕೂಡ ರೆಡಿ ಆಯಿತು. ಇವಾಗ ಡೈರಿಗೆ ಹೋಗಿ ಹಾಲು ಹಾಕಿ ಬರ್ತೇನೆ. ಇವಾಗ ಡೈರಿಗೆ ಹೋಗಿ ಹಾಲು ಹಾಕಿ ಬಂದೆ. ಹಾಗೆ ಇವಾಗ ಬೇಗನೆ ಅಂಬಡೆ ಮಾಡ್ತೇನೆ, ಆಮೇಲೆ ಟೀ ಮಾಡ್ತೇನೆ. ಸಿದ್ದು ಮಸಾಲ ಕೂಡ ಇವಾಗ ಚೆನ್ನಾಗಿ ತಣ್ಣಗಾಗಿದೆ. ಈಗ ಉಂಡೆ ಕಟ್ತೇನೆ. ನಮಗೆ ಎಷ್ಟು ದೊಡ್ಡ ಅಂಬಡೆ ಬೇಕು ಅಷ್ಟು ದೊಡ್ಡ ಉಂಡೆ ಕಟ್ಟಿದರೆ ಸಾಕು. ನಾನು ಇವಾಗ ನೋಡಿ ಉಂಡೆ ಮಾಡಿ ಆಯಿತು. ಹಾಗೆಯೇ ನನಗೆ ಒಂದು ಹೇಳಲಿಕ್ಕೆ ಮರೆತು ಬಿಟ್ಟೆ. ಇದಕ್ಕೆ ನಾನು ಉಪ್ಪು ಸ್ಮ್ಯಾಶ್ ಮಾಡುವಾಗ ಹಾಕಿದ್ದೆ. ಬೇಯಿಸುವಾಗ ಕೂಡ ಉಪ್ಪು ಹಾಕಿ ಬೇಯಿಸ್ಕೊಳ್ಬೋದು. ಆದರೆ ನಾನು ಹಪ್ಪಳ ಮಾಡಲಿಕ್ಕಿದೆ ಅಂತೇಳಿ ಉಪ್ಪು ಹಾಕದೆ ಬೇಯಿಸಿದ್ದೆ. ಹಾಗೆ ಸ್ಮ್ಯಾಶ್ ಮಾಡುವಾಗ ಅದಕ್ಕೆ ಉಪ್ಪು ಹಾಕಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಲಾಡು, ಅಂದರೆ ಅಂಬಡೆ ಮಾಡಲಿಕ್ಕೆ ಉಂಡೆ. ಇವಾಗ ಬೇಗನೆ ಅಂಬಡೆ ಮಾಡ್ತೇನೆ. ಇವಾಗ ಬೇಗನೆ ಅಂಬಡೆ ಮಾಡ್ತೇನೆ. ಹಾಗೇನೆ ಇವತ್ತು ಲೇಟ್ ಆಯಿತು, ಟೀ ಕೂಡ ಇನ್ನಾಗಬೇಕು. ಜಾನವರು ಹೊರಗಡೆ ಹೋದವರು ಬರಬೇಕು. ಬೇಗನೆ ಇವಾಗ ಅಂಬಡೆಯನ್ನು ಮಾಡ್ತೇನೆ. ನೋಡಿ ಎಷ್ಟು ದೊಡ್ಡದು ಉಂಡೆ ಮಾಡಿದ್ದೇನೆ. ಇವಾಗ ಎಣ್ಣೆ ಬಿಸಿ ಆಗ್ತಾ ಬಂತು. ಒಂದೊಂದನ್ನೇ ಹಿಟ್ಟಲ್ಲಿ ಮುಳುಗಿಸಿ ಎಣ್ಣೆಯಲ್ಲಿ ಹಾಕ್ತೇನೆ. ನೋಡಿ, ಮರಗೆಣಸಿನ ಅಂಬಡೆ ರೆಡಿ ಆಯಿತು. ಇವಾಗ ಟೀ ಕೂಡ ರೆಡಿ ಆಯಿತು. ಇನ್ನು ನಾವು ಟೀ ಕುಡಿತೇವೆ. ನೋಡಿ, ಮನ್ವಿತಾ ಟೇಸ್ಟ್ ನೋಡ್ತಾ ಇದ್ದಾಳೆ. ಹೇಗಾಗಿದೆ? ಸೂಪರ್. ಅಂಗಡಿಯಿಂದ ತಂದಾಗಿದೆಯಾ? ಅದಕ್ಕಿಂತ ಟೇಸ್ಟ್.
ಹೌದು.
ಹೌದಾ? ಹಾಗೆ ಅವಳು ಬೆಳಗ್ಗಿಂದ ಹೇಳ್ತಾ ಇದ್ದಾಳೆ, ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡಬೇಕು ಅಂತ ಹೇಳ್ತಿದ್ಲು ನಿನ್ನೆ. ಆದರೆ ಬ್ರೇಕ್ಫಾಸ್ಟಿಗೆ ಅಷ್ಟು ಬೇಗ ಹೇಗೆ ಮಾಡೋದು, ತುಂಬ ಕೆಲಸ ಇದೆ ಅಲ್ವಾ ಅದರಲ್ಲಿ. ಹಾಗೆ ನಾನು ಸಾಯಂಕಾಲಕ್ಕೆ ಟೀಗೆ ಮಾಡಿದೆ. ಅದೇ ರೀತಿ ಬೇರೆ ಎಲ್ಲ ಕೆಲಸ ಇತ್ತಲ್ವ, ಹಾಗೆ ಇವತ್ತು ಟೀ ಕುಡಿಯುವಾಗ ಕೂಡ ಲೇಟ್ ಆಯಿತು, 5:30 ಆಯಿತು. ಹಾಗೆಯೇ ಇವಾಗ ಟೀ ಕೂಡ ರೆಡಿ ಆಯಿತು, ಇನ್ನು ಟೀ ಕುಡಿತೇವೆ. ಇವಾಗ ಲಾಸ್ಟ್ ಇದೊಂದು ಫ್ರೈ ಆಗ್ತಾ ಇದೆ, ಅದಾದರೆ ನನ್ನ ಕೆಲಸ ಮುಗಿಯಿತು. ಹಾಗೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. 4 ದಿವಸದಲ್ಲಿ ನಾನು ವಿಡಿಯೋ ಹಾಕಿರಲಿಲ್ಲ, ಹಾಗೆ ಇವತ್ತು ಸಣ್ಣದಾದರೂ ಒಂದು ವಿಡಿಯೋ ಹಾಕೋಣ ಅಂತೇಳಿ ವಿಡಿಯೋ ಮಾಡಿದ್ದೇನೆ. ಹಾಗೆಯೇ ನೀವೆಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಕೆಲವೊಂದು ಕಾರಣದಿಂದ ನನಗೆ ಹಾಕಲಿಕ್ಕೆ ಆಗಲಿಲ್ಲ, ಹಾಗಾಗಿ ಇವತ್ತು ಹಾಕಿದ್ದೇನೆ. ಇನ್ನು ಡೈಲಿ ಹಾಕ್ತೇನೆ, ಆದರೆ 4 ದಿವಸ ನಾನು ಸ್ವಲ್ಪ ಗ್ಯಾಪ್ ತಗೊಂಡೆ. ಹಾಗೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.